ಜೀವನದಲ್ಲಿ ಕೆಲವೊಮ್ಮೆ ನೀವು ಎಲ್ಲವನ್ನೂ ಕಳೆದುಕೊಳ್ತೀರಿ. ಕನಸುಗಳು ಕಣ್ಮರೆಯಾಗ್ತವೆ, ಭರವಸೆಗಳು ಚೂರಾಗಿ ಹೋಗ್ತವೆ, ಕೈಯಲ್ಲಿ ಏನೂ ಉಳಿಯೋದಿಲ್ಲ, ಮನಸ್ಸು ಖಾಲಿಯಾಗುತ್ತೆ, ಹೃದಯ ತೊಂದರೆಗೀಡಾಗುತ್ತೆ, ಭಾವನೆಗಳು ಆಳವಾದ ನೋವಿನಿಂದ ತುಂಬಿರುತ್ತವೆ. ಆದರೆ ಅದೇ ಶೂನ್ಯತೆ ನಿಮ್ಮೊಳಗಿನ ಹೊಸ ಶಕ್ತಿಗೆ ದಾರಿ ನೀಡುತ್ತೆ. ಶೂನ್ಯತೆ ಅಂದ್ರೆ ಖಾಲಿತನವಲ್ಲ, ಅದು ಹೊಸದಾಗಿ ಆರಂಭಿಸುವ ಅವಕಾಶ. ಎಲ್ಲವೂ ಕಳೆದು ಹೋದ ಮೇಲೆ ನೀವು ಪುನಃ ಏನ್ ಬೇಕಾದರೂ ನಿರ್ಮಿಸಬಹುದು. ಯಾಕೆಂದ್ರೆ ನಿಮ್ಮೊಳಗೆ ಈಗ ಭಯ ಕಡಿಮೆ ಆಗಿದೆ. ನೀವು ಈಗ ನೋವನ್ನ ಎದುರಿಸಿ ನಿಂತಿದ್ದೀರಿ. ಸೋತವ್ರು ಮಾತ್ರ ಹೊಸದಾಗಿ ಗೆಲ್ಲುವ ದಾರಿಯನ್ನ ಹುಡುಕ್ತಾರೆ. ಶೂನ್ಯದಲ್ಲಿ ಶಾಂತಿ ಇರುತ್ತೆ. ಆ ಶಾಂತಿಯಲ್ಲಿ ಮನಸ್ಸು ಸ್ಪಷ್ಟವಾಗುತ್ತೆ. ನೀವು ಯಾರು, ನಿಮಗೆ ಏನ್ ಬೇಕು ಎಂಬುದರ ಉತ್ತರ ಸಿಗುತ್ತೆ. ನೀವು ಇನ್ನು ಮುಂದೆ ಯಾರ ಮೇಲೂ ಆಧಾರವಾಗಿ ಇರಬೇಕಾಗಿಲ್ಲ. ನಿಮ್ಮ ಹೆಜ್ಜೆಗೆ ನಿಮ್ಮ ಹೃದಯವೇ ದಾರಿ ತೋರಿಸುತ್ತೆ. ನಿಮ್ಮ ಹೆಜ್ಜೆ ನಿಧಾನವಾಗಿರ್ಬೋದು, ಆದರೆ ಅದರೊಳಗೆ ನಿಜವಾದ ಶಕ್ತಿ ಇದೆ. ನೀವು ಇವಾಗ ನಗ್ತಿದ್ದೀರಿ ಅಂದ್ರೆ ಅದು ಸರಳ ನಗುವಲ್ಲ, ಅದು ನೋವನ್ನ ಗೆದ್ದ ನಗು. ಹಾಗಾಗಿ ಎಲ್ಲವೂ ಕಳೆದು ಹೋದ್ರೂ ಭಯ ಪಡಬೇಡಿ. ಆ ಶೂನ್ಯದಿಂದಲೇ ನಿಮ್ಮ ನಿಜವಾದ ಶಕ್ತಿ ಹೊರಬರುತ್ತೆ. ಆದುದರಿಂದ ನಿಮ್ಮ ಜೀವನವನ್ನ ಹೊಸದಾಗಿ ಆರಂಭಿಸಿ.